ತಾವು ಲಕ್ಷ್ಮೇಶ್ವರದವರು, ಸುಧಾಮೂರ್ತಿ ಅಮ್ಮನವರು ಜೀರ್ಣೋದ್ಧಾರ ಮಾಡಿದಾಗಿಂದ ಹಿಡ್ಕೊಂಡು ಇಲ್ಲಿ ತನ ಇದು ಮೂರನೇ ದೀಪೋತ್ಸವ ಅಂತ ನನಗ ಅಜ್ಜವರಂದ್ರಿ. ಅಂದ್ರೆ 15 ವರ್ಷ ಆಗ್ತಾ ಬಂದೈತೆ. ನಮ್ಮ ದೇಶದ ಸಾಂಸ್ಕೃತಿಕ ವೈಭವವನ್ನ ನೋಡ್ಬೇಕಾಗಿತ್ತು ಅಂತಂದ್ರೆ ನಮ್ಮ ಜಾತ್ರೆ, ಉತ್ಸವಗಳು, ಹಬ್ಬ ಹರಿದಿನಗಳಲ್ಲಿ ಈ ದೇಶದ ವೈಭವವನ್ನ ಕಾಣಬೇಕಾಗಿತ್ತು ಅಂದ್ರೆ ಅಲ್ಲೇ ಕಾಣಬೇಕು. ಈ ದೇಶವನ್ನ ಅರ್ಥ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ಇಲ್ಲಿ ಸುಮಾರು 5 ಧರ್ಮಗಳು ಇವೆ ಈ ದೇಶದಲ್ಲಿ. ಸಾವಿರ ಸಾವಿರ ಜನಜಾತೀಯ ಜನರು ಈ ದೇಶದಲ್ಲಿ. ಪ್ರತಿಯೊಬ್ಬರ ಭಾಷೆಗಳು ಭಿನ್ನ ಭಿನ್ನ, ವೇಷಗಳು ಭಿನ್ನ ಭಿನ್ನ, ಭೋಜನ ಭಿನ್ನ ಭಿನ್ನ ಎಲ್ಲರದು. ಅದರ ಜೊತೆಗೆ ಪ್ರದೇಶಗಳು ಭಿನ್ನ ಭಿನ್ನ. ಒಂದ್ ಕಡೆ ಇದ್ದಂತ ವಾತಾವರಣ ಇನ್ನೊಂದು ಕಡೆ ಇಲ್ಲ. ಆದಾಗ್ಯೂ ಸಹಿತ ನಮ್ಮೆಲ್ಲರನ್ನ ಹಿಡಿದು ಜಗ್ಗಿ ಕಟ್ಟಿದ್ ಯಾರಾದ್ರೂ ಇದ್ರೆ ಅವು ನಮ್ಮ ದೇವಸ್ಥಾನ. ನಮ್ಮ ದೇವಸ್ಥಾನಗಳು ಇರದೇ ಇದ್ರೆ ನಾವು ಭಾರತೀಯರು ಇಷ್ಟು ವರ್ಷ ಒಕ್ಕಟ್ಟಾಗಿ ಇರ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ ಅನ್ನೋದನ್ನ ನಾವು ಯಾರೂ ಮರೆಯಬಾರ್ದು. ಸಣ್ಣ ಸಣ್ಣ ದೇಶಗಳು ಒಡೆದು ಹತ್ತತ್ತು ತುಕಡಿ ಆದವು. ನಮ್ಮ ದೇಶ 32 ತುಕಡಿ ಮಾಡ್ಬೇಕಂತ ನೂರಾರು ವರ್ಷ ಹೊಂಚ ಹಾಕಿ ಪ್ರಯತ್ನ ಮಾಡಿದ್ರು, ಏನೋ ಒಂದೆರಡು ತುಕಡಿ ಮಾಡಿದ್ರು, ಆದ್ರೆ ಎಲ್ಲರನ್ನೂ ಒಡಿಲಿಕ್ಕೆ ಆಗ್ಲಿಲ್ಲ. ಅದಕ್ಕೆ ಮುಖ್ಯ ಕಾರಣ ನಮ್ಮ ದೇವಸ್ಥಾನಗಳು, ನಮ್ಮ ಹಬ್ಬಗಳು. ಯಾಕಂದ್ರ ನಮ್ಮ ಆಂತರಿಕ ಶಿಕ್ಷಣ ಅಂತ ಏನೈತಲ್ಲ, ನಮ್ಮ ಮನಸ್ಸಿಗೆ ಬೇಕಾಗುವಂತ ಬೋಧನೆ ಅಂತ ಏನೈತಲ್ಲ, ಅದು ಯಾವ ಶಾಲೆಗಳಲ್ಲಿಯೂ ಸಹಿತ ಕಲಿಸುವಂತ ವ್ಯವಸ್ಥೆ ನಮ್ಮ ದೇಶ ಆಗಿಲ್ಲ. ಮೊದಲಿತ್ತು ಗುರುಕುಲಗಳಲ್ಲಿ, ಆನಂತರ ನಮ್ಮ ಶಾಲೆಗಳಿಂದ ಆ ಶಿಕ್ಷಣ ಹೊರಟು ಹೋಯಿತು. ಒಳ್ಳೆಯ ಭಕ್ತಿಯ ಕವಿತೆಗಳನ್ನ, ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವಂತ ಕಥೆಗಳನ್ನ ಹೇಳಿ ಕಲಿಸುವಂತ ವ್ಯವಸ್ಥೆ ಇತ್ತು. ಮೊದಲು ಕಲಿಸ್ತಿದ್ರು ಶಾಲ್ಯಾಗ, ಗ ಅಂದ್ರ ಗಣಪತಿ ಗ ಅಂತ ಕಲಿಸ್ತಿದ್ರು, ರ ಅಂದ್ರ ರಥದ ರ ಅಂತ ಕಲಿಸ್ತಿದ್ರು, ಅದು ಮುಂದೆ ಕ ಅಂದ್ರ ಕಮಲದ ಕ ಅಂತ ಕಲಿಸ್ತಿದ್ರು.
ಇವೆಲ್ಲ ಶಬ್ದಗಳು ಜಾತಿ ಆಗ್ತಾವು ಅಂತ ತಿಳ್ಕೊಂಡು ಕೆಲವು ಜನ ವಿರೋಧ ಮಾಡಿದ್ರು. ನಮ್ಮವರ ಗಣಪತಿ ಗ ಅಂತ ಕಲಿಸಿದ್ರು ಇದು ಬರೇ ಹಿಂದೂಗಳಿಗೆ ಆಗ್ತೈತಿ, ಮತ್ತೊಬ್ಬರಿಗೆ ಅದು ಮಾನ್ಯ ಇಲ್ಲ ಅಂದ ಕೂಡಲೇ ಗರಗಸದ ಗ ಅಂತ ಕಲ್ಸಕ್ ಶುರು. ಅದು ಎಲ್ಲರಿಗೂ ಮಾನ್ಯ. ಗರಗಸ ಈ ಕಣ್ಣು ಕೊಯ್ಕೊಂತ ಹೋಗ್ತೈತಿ, ಕೊಯ್ಕೋತಾನೆ ಬರ್ತೈತಿ, ಎಲ್ಲರಿಗೂ ಮಾನ್ಯ ಅದು. ಅಂದ್ರೆ ನಮ್ಮ ವ್ಯಾಕರಣ ಎಲ್ಲಿ ಶುರುವಾಗಿತ್ತು, ಎಲ್ಲಿ ಬಂದು ನಿಂತು ಅನ್ನೋದು ನಮ್ಗೆ ಗೊತ್ತ. ನಮ್ಮ ವ್ಯಾಕರಣ ಮಾಲೆಯನ್ನ ನಾವು ಕಲಿಯುವಾಗ ರ ಅನ್ನೋ ಅಕ್ಷರದಿಂದ ಒಂದು ರಥ, ಆ ರಥ ಅಂದ್ರೆ ಏನು, ಅದನ್ನ ಯಾಕೆ ಜಗ್ತಿದ್ರು ಅನ್ನೋದ್ರದ್ದು ಒಂದು ಕಥೆ ಕಲಿಸ್ತಿದ್ರು. ರ ಅಂದ್ರೆ ರವಿಯ ರ ಅಂತ ಕಲಿಸ್ತಿದ್ರು. ರವಿ ಅಂದ್ರೆ ಸೂರ್ಯ, ಆ ಸೂರ್ಯ ಅಂದ್ರೆ ಏನು, ಅವನಿಂದ ಈ ಜಗತ್ತಿಗೆ ಏನು ಉಪಯೋಗ ಆಗುತ್ತಾ, ಹೇಗಾಗುತ್ತಾ ಅನ್ನೋದನ್ನ ಅದರ ಒಂದು ಕಥೆ ಹೇಳ್ತಿದ್ರು. ಇಂಥ ಒಂದೊಂದು ಅಕ್ಷರಕ್ಕೆ ಕನಿಷ್ಠ ಐದೈದು ಕಥೆಗಳನ್ನ ಹೇಳ್ತಿದ್ರು. ಇದ್ರೊಳಗೆ ಮೂಲಾಕ್ಷರಗಳನ್ನೆಲ್ಲ ಕಲಿಸ್ತಿದ್ರು. ನಮ್ಮ ಏನ್ 56 ಮೂಲಾಕ್ಷರಗಳದಾವ ಅವೆಲ್ಲವನ್ನು ಪ್ರತಿಯೊಂದಕ್ಕೂ ನಾಲ್ಕು ಐದು ನಾಲ್ಕೈದು ಕಥೆ ಹೇಳಿ ಆ ಕಥೆಗಳ ಮೂಲಕ ಈ ಮೂಲಾಕ್ಷರಗಳನ್ನ ಕಲಿಸ್ಕೊಡ್ತಿದ್ರು. ನಮಗೆ ಯಾವ ಸಾಂಸ್ಕೃತಿಕ ಶಿಕ್ಷಣ ತಗೊಳ್ಳೋ ಅವಶ್ಯಕತೆ ಬೀಳ್ತಿರ್ಲಿಲ್ಲ. ಅಷ್ಟು ಚಂದ ಇತ್ತು ನಮ್ಮ ಶಿಕ್ಷಣ. ಅದು ಈಗ ಎ ಅಂದ್ರೆ ಆಪಲ್, ಬಿ ಅಂದ್ರೆ ಬ್ಯಾಟ್, ಇಲ್ಲಿಗೆ ಬಂತು. ಬಿ ಅಂದ್ರೆ ಬ್ಯಾಟ್ ಅಂದ್ಕೂಡ್ಲೆ ಹುಡುಗರು ಸಣ್ಣವಿದ್ದಾಗಿಂದ ಬಡಗಿನ ಕಾನ್ಸೆಪ್ಟ್ ಬರುವ. ಬ್ಯಾಟ್ ಅಂದ್ಕೂಡ್ಲೆ ಹೊಡಿದಿದ್ದು ಅಂತ ಗೊತ್ತಾಗೋದು, ಉಳಿದದ್ದೇನು ಗೊತ್ತಾಗೋದು. ಇದು ಶಿಕ್ಷಣದೊಳಗೆ ಬದಲಿ ಆಯ್ತು. ಆಗ್ತಾ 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 ನಮ್ಮ ಸಂಸ್ಕೃತಿಯನ್ನ ಕೆಡಿಸುವಂತ ಕೇಂದ್ರಗಳು ಸಾವಿರ ಸಾವಿರ ಹುಟ್ಕೊಂಡು, ಆದ್ರೆ ಸಂಸ್ಕೃತಿಯನ್ನ ಕಟ್ಟುವಂತ ಕೇಂದ್ರಗಳು ಮೆಲ್ಲಕ ಕಣ್ಣ ಮರಿ ಆಗ್ಲಿಕ್ಕೆ ಶುರು. ನೋಡ್ರಲ್ಲ, ಈಗ ನೀವು ನಾವು ನೋಡ್ ನೋಡ್ತಾ ನೋಡ್ ನೋಡ್ತಾ ಏನೇನ್ ಬಂದು ನಮ್ಮನ್ನ ನಿರ್ದಯರನ್ನಾಗಿ ಹೇಗೆ ಮಾಡಿಬಿಟ್ವು ಅಂತ ತಾವೇ ಒಂದ್ಸಾರಿ ತಮ್ಮ ಹಿಂದ ಸರ್ದು ವಿಚಾರ ಮಾಡಿದ್ರೆ ಅಂತಂದ್ರೆ ನಮಗ್ ಗೊತ್ತಾಗಕ್ ಶುರು ಆಗ್ತದೆ. ನಮ್ಮ ಹಬ್ಬಗಳಿದ್ದು ಅವು ಸಹಿತ ವಿಕೃತೀಕರಣಕ್ಕೆ ಒಳಗಾಗಕ್ ಹತ್ತಿದ್ವು. ಷೋಡಶ ಸಂಸ್ಕಾರಗಳಿದ್ದು ಅದ್ರಾಗೂ ಈಗ ಒಂದ್ ಎರಡು ಬಿಟ್ಟು ಉಳಿದು ಯಾವ ಉಳ್ದೇ ಇಲ್ಲ. ಒಂದು ನಾಮಕರಣ ಉಳ್ದೈತಿ, ಆಮ್ಯಾಗ ಚಾಳ ತೆಗೆದೊಂದು ಉಳ್ದೈತಿ, ಕಡಿದೊಂದು ಉಳ್ದೈತಿ. ಶ್ರಾದ್ದ ಅಥವಾ ಅಂತ್ಯ ಸಂಸ್ಕಾರ ಅಂತೀವಲ್ಲ, ಅದು ಒಂದ್ ಎರಡು ಮೂರು ಉಳ್ದವು, ಉಳಿದು ಎಲ್ಲ ಹೋಗೇ ಬಿಟ್ಟು.